Hi friends, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಅಷ್ಟು ನಿಮ್ಮಷ್ಟೇ ಚೆನ್ನಾಗಿದ್ದೀನಿ. ಇನ್ನು ಇದು ಫ್ರೈಡೇ ಮತ್ತು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇದು ಸ್ವಲ್ಪ ಸಮಥಿಂಗ್ ಸ್ಪೆಷಲ್ ಆಗೇ ಇರುತ್ತೆ. ಏನು ರೀಸನ್ ಅಂದರೆ, ಸ್ಯಾಟರ್ಡೆ 8ನೇ ತಾರೀಕು ನಮ್ಮ ಮನೆಯವ್ರದ್ದು ಹುಟ್ಟಿದ ಹಬ್ಬ. ಸೊ ಸೆಲೆಬ್ರೇಟ್ ಎಲ್ಲ ಏನು ಮಾಡಲ್ಲ ಅವರು. ಸೆಲೆಬ್ರೇಟ್ ಏನು ಮಾಡಬೇಡ ಅಂತ ಹೇಳಿದ್ದಾರೆ. ಮತ್ತು ಅವ್ರಿಗೆ ಸೋಷಿಯಲ್ ಮೀಡಿಯಾ ಅಂದ್ರೂ ಅಷ್ಟಿಷ್ಟ ಇಲ್ಲ. ಸೊ ನನ್ನ ಕೈಲಾದ ಮಟ್ಟಿಗೆ ಸ್ವೀಟ್ಸು, ಅವ್ರಿಗೆ ಜಾಮೂನ್ ಅಂದರೆ ತುಂಬಾ ಇಷ್ಟ. ಸೊ ಜಾಮೂನ್ನೇ ಸ್ವಲ್ಪ ಕೇಕ್ ಥರ ಅರೇಂಜ್ ಮಾಡಿಕೊಂಡು ಕೇಕ್ ಥರ ಮಾಡಿ, ಹಾಗೆ ಕೇಕ್ ಕಟ್ ಥರನೇ ಕಟ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಮಾಡಬೇಡ, ಏನು ಮಾಡಬೇಡ ಅಂತ ಹೇಳಿದ್ದಾರೆ. ನೋಡೋಣ, ನಾನು ವೀಡಿಯೋಸ್ ಎಲ್ಲ ಏನು ಮಾಡ್ಕೊಳ್ಳಲ್ಲ, ಜಸ್ಟ್ ಯಾವ ರೀತಿ ಪ್ರಿಪೇರ್ ಮಾಡಿಕೊಂಡು ಸೆಲೆಬ್ರೇಟ್ ಮಾಡ್ತೀನಿ ಅಂತ ಅಷ್ಟೇ ತೋರಿಸ್ತೀನಿ. ಯಾಕಂದರೆ ಅವರು ಸೋಷಿಯಲ್ ಮೀಡ್ಯಾದಲ್ಲಿ ಕಾಣಿಸ್ಕೊಳೋದಕ್ಕೆ ಇಷ್ಟಪಡಲ್ಲ. ಇನ್ಸ್ಟಾದಲ್ಲೂ ನಾನು ಫಸ್ಟ್ ಹಾಕ್ಕೊಂಡಿರೋದು ಫೋಟೋಸ್ ಎಲ್ಲ, ಇವಾಗ ಯಾವುದನ್ನು ಹಾಕೋದಕ್ಕೆ ಬಿಡಲ್ಲ ಅವರು. ನಾವು ಗಂಡ ಹೆಂಡ್ತಿ ಹೇಗಿರ್ತೀವಿ ಅನ್ನೋದನ್ನು ಪ್ರಪಂಚಕ್ಕೆಲ್ಲ ತೋರಿಸೋ ಅವಶ್ಯಕತೆ ಇಲ್ಲ. ಸುಮ್ಮನೆ ನಮ್ಮದನ್ನು ಯಾವುದನ್ನು ಯಾರಿಗೂ ತೋರಿಸ್ಕೋಬಾರ್ದು. ನಾವು ಹೆಂಗಿರ್ತೀವಿ ಅದು ನಮಗೆ ಮಾತ್ರ ಗೊತ್ತಿರಬೇಕು, ಬೇರೆಯವ್ರಿಗೆಲ್ಲ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಅನ್ನೋ ಥರ ಅವ್ರ ಪಾಲಿಸಿ. ಸೊ ಹಾಗಾಗಿ ಇನ್ಮೇಲೆ ಆದಷ್ಟು ಸ್ವಲ್ಪ ಇನ್ಸ್ಟಾನು ವೀಡಿಯೋಸ್ ಮಾಡೋದೆಲ್ಲ ಕಮ್ಮಿ ಮಾಡ್ತಾ ಮಾಡ್ತಾ ಇದ್ದೀನಿ. ಇವಾಗ ಅವ್ರು ಹೇಳ್ತಿರೋ ಮಾತೆಲ್ಲ ನನಗೆ ಚೆನ್ನಾಗಿ ಅರ್ಥ ಆಗ್ತಿದೆ. ಏನು ಕೇಳ್ತಿದ್ರು, ಏನು ಕೇಳ್ತಾರೆ ಅನ್ನೋದು ಅರ್ಥ ಆಗಿದೆ. ಓಕೆ, ಇವತ್ತು ಇನ್ನೇನು ಫ್ರೈಡೇ ಎಲ್ಲ, ನಾನು ಇದು ಸ್ಟಾರ್ಟ್ ಮಾಡ್ಕೊಂಡಿರೋದೇ ಮಧ್ಯಾಹ್ನ. ಸ್ವಲ್ಪ ಕೆಲಸ ಇದೆ, OTP ತೊಗೊಬೇಕು. ಮತ್ತು ನನ್ನ ಮಗಳು ಇವತ್ತು 1:30ಗೆ ಬಾ ಅಮ್ಮ ಸ್ಕೂಲ್ ಹತ್ರ ಅಂತ ಹೇಳಿದ್ದಾಳೆ. ಅವಳನ್ನ ಹೋಗಿ ಕರ್ಕೊಂಬಂದು ನಾನು ಏನೇನೆಲ್ಲ ಮಾಡಿದ್ದೀನಿ, ಮತ್ತು ಫ್ರೈಡೇ ಮತ್ತು ಸ್ಯಾಟರ್ಡೇ ಅವ್ರ ಜೊತೆ ಏನೇನು ಮಾಡಿದ್ವಿ, ಹೇಗಿದ್ವಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತೋರಿಸ್ಕೊಳ್ತಾ ಇದ್ದೀನಿ. ಸೊ let's come, ಬನ್ನಿ, ಇನ್ನು ಯಾಕೆ ತಡ ಮಾಡೋದು, ಬನ್ನಿ. ಹಾಗೆ ಒನ್ ಮೋರ್, ಪ್ಲೀಸ್ ನನ್ನ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಿರೋ ವೀಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರೋ ಪೂರ್ತಿ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿ ನನ್ನ ಚಾನಲ್ಗೆ ಅಂತ ನಿಮ್ಮ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಬನ್ನಿ, ಏನೇನು ಮಾಡ್ತಾ ಇದ್ದೀವಿ ಅಂತ ನೋಡ್ಕೊಂಡು ಬರೋಣ.
ಇನ್ನು ಇದು ಗಿಡಗಳನ್ನ ರೀಪಾಟ್ ಮಾಡೋಣ ಅಂತ ಅಂದ್ಕೊಂಡು ಎರಡನ್ನೂ ಮೂರನ್ನು ಆಚೆಗೆ ಇಟ್ಕೊಂಡೆ. ಇದು ಒಂದನ್ನು ರೀಪಾಟ್ ಮಾಡ್ಕೊಂಡಿದ್ದೀನಿ ನೋಡಿ. ಇದು ಆ ಪಾಟಲ್ಲಿ ಅಲ್ಲಿ ಇತ್ತಲ್ವ, ತೋರಿಸ್ತಾ ಇದ್ದೆ ಅಲ್ಲ, ಅಲ್ಲಿಂದ ಕಿತ್ಬಿಟ್ಟು ಹೊಸ ಪಾಟ್ ತೊಗೊಂಬಂದಿದ್ದೆ ಅಲ್ವಾ, ಅದಕ್ಕೆ ಹಾಕಿದ್ದೀನಿ. ಈ ಥರ ಇದೆ, ಸ್ವಲ್ಪ ಡಲ್ ಆಗಿದೆ. ಅಂದರೆ ನಾನು ಮಣ್ಣು ಬೆರೆಸ್ದೇನೆ ಹಾಕಿದ್ದೀನಿ, ಆದರೆ ಸ್ವಲ್ಪ ಕಿತ್ತಿರೋದಕ್ಕೆ ಸ್ವಲ್ಪ ಡಲ್ ಆಗಿದೆ. ಒಂದೆರಡು ದಿನ ಬಿಟ್ಟರೆ ಅದು ಸರಿ ಹೋಗುತ್ತೆ. ಇನ್ನು ದೇವ್ರ ಮನೆ ಹತ್ರ ಇದ್ದಿದ್ದು ಗಿಡಗಳನ್ನೆಲ್ಲ ತಂದು ಇಲ್ಲಿ ಇಟ್ಟಿದ್ದೀನಿ. ಅದು ಸ್ವಲ್ಪ ಎಲೆಗಳೆಲ್ಲ ಒಂಥರ ಆಯಿಲ್ ಆಯಿಲ್ ಥರ ಆಗಿಬಿಟ್ಟಿದೆ ಅಲ್ಲ, ಅದನ್ನು ಸ್ವಲ್ಪ ವಾಶ್ ಮಾಡೋಣ, ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎತ್ತಿ ಇಟ್ಕೊಂಡೆ. ಸ್ವಲ್ಪ ಬಿಸಿಲಿಗಿಟ್ಟರೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಈ ಹೂವು ಅಂತೂ ಯಾವಾಗಲೂ ಬಿಡ್ತಾ ಇರುತ್ತೆ, ನನಗೆ ತುಂಬಾ ಇಷ್ಟ. ಪಿಂಕ್ ಕಲರ್ದು ಮತ್ತು ಆರೆಂಜ್ ಕಲರ್ದು. ಪಿಂಕು ಜಾಸ್ತಿನೇ ಬಿಡುತ್ತೆ, ಆರೆಂಜ್ ಕಲರ್ದು ಒಂದೇ ಒಂದು ಕೊನೆ ನಮ್ಮ ಆಂಟಿ ಮನೆಯಿಂದ ತಂದಾಕಿದ್ದೆ.
ಕೆಳಗಡೆ ಇತ್ತು, ಕೆಳಗಡೆ ಹೋಯ್ತು ಅದು. ಒಂದು ಸ್ವಲ್ಪ ಮಿಕ್ಕಿದ್ದನ್ನು ಇಲ್ಲಿ ಪಾಟಲ್ಲಿ ಹಾಕಿದ್ದೆ, ಇಷ್ಟು ಬಂದಿದೆ. ಆಮೇಲೆ ಸಪ್ರೇಟ್ ಸಪ್ರೇಟ್ ಮಾಡ್ಕೊಬೇಕು ಆರೆಂಜು ಮತ್ತು ಪಿಂಕು. ನನಗಂತೂ ಈ ಗಿಡ ತುಂಬಾ ಇಷ್ಟ, ಯಾಕಂದರೆ ಅದು ಯಾವಾಗಲೂ ಹೂ ಬಿಡ್ತಾನೆ ಇರುತ್ತೆ. ಇನ್ನು ಈ ಪಾಟನ್ನು ರೀಪಾಟ್ ಮಾಡಬೇಕು. ಅದಕ್ಕೆ ಪಾಟು ಎರಡು ಪಾಟಲ್ಲಿ ಇದ್ದಿದ್ದು ಗಿಡಗಳನ್ನೂ ತೆಗೆದುಬಿಟ್ಟು ಇದು ಒಂದೇ ಪಾಟಿಗೆ ಹಾಕಿದ್ದೀನಿ ನೋಡಿ. ಇದು ಚಿಕ್ಕದು ದೊಡ್ಡದು ಎರಡು ಒಂದೊಂದು ಸಪ್ರೇಟ್ ಸಪ್ರೇಟ್ ಪಾಟಲ್ಲಿ ಇದ್ದಿದ್ದು. ಫೈನಲ್ ಲುಕ್ ಈ ಥರ ಬಂದಿದೆ. ಒಟ್ಟಿನಲ್ಲಿ ಇದೆರಡು ಪಾಟು ರೀಪಾಟ್ ಮಾಡಬೇಕು ಅಂದ್ಕೊಂಡಿದ್ದೆ, ರೀಪಾಟ್ ಮಾಡಿದ್ದೀನಿ. ಇನ್ನು ಸದ್ಯಕ್ಕೆ ಯಾವುದು ರೀಪಾಟಿಂಗ್ ಎಲ್ಲ ಏನು ಮಾಡೋಕ್ಕೋಗಲ್ಲ. ಸ್ವಲ್ಪ ಮಣ್ಣೆಲ್ಲ ತೆಗೆದುಬಿಟ್ಟು ಬೇರೆ ಮಣ್ಣು ಹಾಕಬೇಕು ಅರ್ಧ ಅರ್ಧ. ಈಗ ಸದ್ಯಕ್ಕೆ ನಾನು ಫ್ರೀ ಇಲ್ಲ, ಇದು ತಂದಿದ್ದಕ್ಕೆ ಇದೆರಡು ಮಾಡ್ಕೊಂಡಿದ್ದೀನಿ. ಇನ್ನು ಈ ಕಡೆ ದಾಸವಾಳ ಹೂ ಬಿಟ್ಟಿತ್ತು, ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು ವೀಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನು ಇದರಲ್ಲೂ ಅಷ್ಟೇ, ಇದು ಪಿಂಕ್ ಕಲರ್ದು, ಇದು ರುದ್ರಾಕ್ಷಿ ಹೂವು, ಇದನ್ನು ಚೆನ್ನಾಗಿ ಬಿಟ್ಟಿತ್ತು. ಹಂಗೆ ಇದನ್ನು ತೋರಿಸ್ಕೊಂಡು ಇಲ್ಲಿ ನೋಡಿ, ಇದನ್ನು ಮತ್ತೆ ಇನ್ನೊಂದು ಪಾಟಲ್ಲಿ ಹಾಗೆ ಸುಮ್ಮನೆ ಹಾಕಿದ್ದೆ, ಇಲ್ಲೂ ಎಷ್ಟು ಚೆನ್ನಾಗಿ ಹೂ ಬಿಡ್ತಿದೆ. ಏನೋ ನನಗೆ ಈ ಹೂಗಳನ್ನ ನೋಡ್ತಾ ಇದ್ದರೆ, ಹೂಗಳ ಮಧ್ಯೆ ನಂದು ಏನಾದರೂ ನೋವುಗಳಿದ್ರೆ ಸಮಥಿಂಗ್ ಅದನ್ನೆಲ್ಲ ಮರ್ತೋಗ್ಬಿಡ್ತೀನಿ. ಸ್ವಲ್ಪ ನಾನು ಮೂಡ್ ಚೆನ್ನಾಗಿಲ್ಲ ಅಂದರೆ ಜಾಸ್ತಿ ಹೂ ಗಿಡಗಳ ಹತ್ರ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಇನ್ನು ಕೆಳಗಡೆ ನಮ್ಮ ಅತ್ತೆ ಮಾವ ಇಬ್ಬರು ಸೇರಿಕೊಂಡು ಫುಲ್ ಸೈಟೆಲ್ಲ ಕ್ಲೀನ್ ಮಾಡಿದ್ದಾರೆ. ಅದು ನೀಲಾಂಬರಿ ಹೂವೆಲ್ಲ ಬಿಡ್ತಾ ಇತ್ತಲ್ವ, ಅದು ಗಿಡ ಇನ್ನು ಸೀಸನ್ ಎಲ್ಲ ಮುಗ್ದೋಯ್ತು ಅಂದ್ಬಿಟ್ಟು ದಾಸವಾಳ ಕೊನೆ ಆ ಗಿಡ ಎಲ್ಲ ಕಟ್ ಮಾಡಿಬಿಟ್ಟು ಅಲ್ಲೆಲ್ಲ ಕ್ಲೀನ್ ಮಾಡಿದ್ರು. ನಾನೇನು ಹೋಗಿಲ್ಲ, ನಮ್ಮ ಅತ್ತೆ ಮಾವನೇ ಎಲ್ಲ ಕ್ಲೀನ್ ಮಾಡಿಬಿಟ್ರು. ಬೆಳಗ್ಗೆಯಿಂದ ಸಂಜೆವರೆಗೂ ಅವರೇ ಮಾಡ್ಕೊಂಡು ಎಲ್ಲ ಎತ್ತಾಕ್ಬಿಟ್ರು. ಇನ್ನು ನಾನು ಇದೆಲ್ಲ ಮುಗಿಸ್ಕೊಂಡು OTP ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ನನ್ನ ಮಗಳು ಇವತ್ತು ಮಧ್ಯಾಹ್ನನೇ ಬರ್ತೀನಿ ಅಂದ್ಲು. ಸ್ಕೂಲ್ ಹತ್ರ ಹೋದೆ. ಅವ್ರದ್ದು ಈ ಮಂತಲ್ಲೇ ಸ್ಕೂಲ್ದು ಆ್ಯನಿವರ್ಸರಿ, ಸ್ಕೂಲ್ ಡೇ ಇದೆ, ಅದಕ್ಕೆ ಪ್ರಿಪ್ರೇಷನ್ ಆಗ್ತಾಯಿದ್ದಾಳೆ. ನನ್ನ ಮಗಳು ಒಂದು ಡ್ಯಾನ್ಸಿಗೆ ಸೇರಿದ್ದಾಳಂತೆ. ಇನ್ನು ಇವತ್ತು ಪ್ರಾಕ್ಟೀಸ್ ಮಧ್ಯಾಹ್ನವರೆಗೂ ಇರುತ್ತೆ, ಮಧ್ಯಾಹ್ನ ಮೇಲೆ ಫ್ರೀ ಬಂದು ಕರ್ಕೊಂಡೋಗು ನನಗೆ ಅಂತ ಅಂದಿದ್ಲು. ಸರಿ ಹಂಗನ್ಬಿಟ್ಟು ಕರ್ಕೊಂಬಂದೆ. ಇನ್ನು ನಾನು ಸ್ವಲ್ಪ ಬ್ಯುಸಿ ಇದ್ದೆ ಅದು ಇದು ಅಂದ್ಕೊಂಡು ಅವಳನ್ನ ಸ್ಕೂಲಿಂದ ಕರ್ಕೊಂಬಂದು ಮನೆಗೆ ಬಂದುಬಿಟ್ಟು ಅವಳನ್ನ ಬಿಟ್ಬಿಟ್ಟು ಊಟಕ್ಕೆಲ್ಲ ಕುತ್ಕೊಂಡು ಇಬ್ಬರು ಸೇರ್ಕೊಂಡು ಒಟ್ಟಿಗೆ ಊಟ ಮಾಡಿಕೊಂಡು, ಅವಳು ಮಧ್ಯಾಹ್ನಕ್ಕೆ ಬರ್ತೀನಿ ಅಂದ್ಬಿಟ್ಟು ಬಾಕ್ಸ್ನ ತೊಗೊಂಡೋಗಿರಲಿಲ್ಲ. ನಮ್ಮನೆಯವರು ಇವತ್ತು ನಾಳೆ ಸ್ಯಾಟರ್ಡೆ ಲೀವ್ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅವರು ಬಾಕ್ಸ್ನ ತೊಗೊಂಡೋಗಲಿಲ್ಲ. ಉಪ್ಪಿಟ್ಟು ಮಾಡಿದ್ದು ಹಾಗೆ ಮಿಕ್ಕೋಯ್ತು. ಇನ್ನು ಮಧ್ಯಾಹ್ನಕ್ಕೆ ಚಿಪ್ಸು, ಸೀತಾಫಲ ಹಣ್ಣು, ಬಾಳೆಹಣ್ಣು, ಉಪ್ಪಿಟ್ಟು, ಮೊಸರು ಹಾಕ್ಕೊಂಡು ತಿನ್ಕೊಂಡ್ವಿ. ತಿಂದಿದ್ದೆಲ್ಲ ಆದಮೇಲೆ ಇನ್ನು ಸಂಜೆಗೆ ಜಾಮೂನು ಮಾಡೋಣ ಅಂದ್ಬಿಟ್ಟು, ನಮ್ಮ ಮನೆಯವ್ರಿಗೆ ಜಾಮೂನು ಅಂದರೆ ತುಂಬ ಇಷ್ಟ. ಜಾಮೂನು ಈ ಥರ ನಾನು ಸ್ವಲ್ಪ ಹಾಲು ಹಾಕಿ ಕಲಿಸ್ಕೊಂಡಿದ್ದೀನಿ. ಯಾವಾಗೂ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದ್ದೆ. ಈ ಸಲ ಹಾಲು ಹಾಕ್ಬಿಟ್ಟು ಈ ಥರ ಲೆವೆಲಲ್ಲಿ ಕಲಿಸ್ಕೊಬೇಕು ಹಿಟ್ಟನ್ನ ಸ್ವಲ್ಪ ಮೆತ್ತಗೆ. ಹಾಗೆ ಸ್ವಲ್ಪ ಟೀ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಟೀಗೆ ಇಟ್ಕೊಂಡು ಆ ಕಡೆ ಇನ್ನೊಂದು ಪಾತ್ರೆಯಲ್ಲಿ ಸಕ್ಕರೆನ ಜಿನ್ಗೋದಕ್ಕೆ ಇಟ್ಟಿದ್ದೀನಿ. ಒಂದು ಲವಂಗ, ಒಂದು ಏಲಕ್ಕಿ ಹಾಕ್ಕೊಂಡಿದ್ದೀನಿ. ಅದು ಫ್ಲೇವರು ತುಂಬಾ ಚೆನ್ನಾಗಿರುತ್ತೆ ಜಾಮೂನ್ಗೆ, ಲವಂಗ ಮತ್ತು ಏಲಕ್ಕಿ ಹಾಕ್ಕೊಂಡು ಸಕ್ಕರೆನ ಬಿಸಿ ಮಾಡ್ಕೊಳ್ಳೋದ್ರಿಂದ. ಇನ್ನು ಎತ್ತು ಒಂದು 10 ನಿಮಿಷ ನೆನ್ಕೊಂಡ್ಲಿ ಅಂದ್ಬಿಟ್ಟು ಅದನ್ನು ಮುಚ್ಚಿ ಒಂದು ಪ್ಲೇಟಲ್ಲಿ ಇಟ್ಟೆ. 10 ನಿಮಿಷ ಆದಮೇಲೆ ಟೀ ಎಲ್ಲ ಮಾಡಿಕೊಂಡು ಕುಡ್ದಿದ್ದಾದಮೇಲೆ ನಾನು ಸ್ವಲ್ಪ ಕೇಕ್ ಥರ ಮಾಡೋಣ ಅಂದ್ಬಿಟ್ಟು, ಇನ್ನು ಅವ್ರು ಕೇಕೆಲ್ಲ ಕಟ್ ಮಾಡಲ್ಲ ಅಲ್ವಾ, ಸೊ ಹಾಗಾಗಿ ಇನ್ನು ದಪ್ಪ ದಪ್ಪ ಆದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಸ್ವಲ್ಪ ಇಷ್ಟಿಷ್ಟು ದಪ್ಪ ಕಟ್ ಮಾಡಿಕೊಂಡು ಒಂದ್ರ ಮೇಲೆ ಒಂದು ಇಡೋಣ ಅಂದ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ಆಮೇಲೆ ಬೇಯಿಸಿದ ಮೇಲೆ ಒಂದ್ರ ಮೇಲೆ ಒಂದು ಅರೇಂಜ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇನ್ನು ಮಿಕ್ಕಿದ್ದನ್ನು ಹಾಗೆ ಸಣ್ಣ ಸಣ್ಣ ಉಂಡೆಗಳಾಗಿ, ತುಂಬ ಸಣ್ಣ ಸಣ್ಣದು ಉಂಡೆಗಳಾಗಿ ಮಾಡಿಕೊಂಡೆ ಅಷ್ಟು ಮಿಕ್ಕಿದ್ರಲ್ಲಿ. ಇನ್ನು ಎಣ್ಣೆ ನಾನು ಲಾಸ್ಟ್ ಟೈಮ್ ಜಾಮೂನು ಮಾಡಬೇಕಾದ್ರೆ ಈ ಲೈವ್ ಮಾಡಿಕೊಂಡು ಜಾಸ್ತಿ ಹೀಟ್ ಮಾಡಿಕೊಂಡು ಜಾಮೂನು ಹಾಕ್ಬಿಟ್ಟಿದ್ದೆ, ಅದು ಸರಿಯಾಗಿ ಹೋಗಿರಲಿಲ್ಲ. ಅದಕ್ಕೆ ಈ ಸಲ ನಾನು ಫೋನು ಅರ್ಧ ಹಿಡ್ಕೊಂಡಿರ ಮಾಡಿದ್ದೀನಿ. ಅದಕ್ಕೆ ಈ ಸಲ ಸೂಪರಾಗಿ ಬಂತು ಜಾಮೂನು. ಎಣ್ಣೆ ಸ್ವಲ್ಪ ಬೆಚ್ಚಗಿದ್ದಾಗಲೇ ನಾನು ಹಾಕ್ಕೊಂಬಿಟ್ಟೆ ಇದನ್ನು, ಹಾಗಾಗಿ ಸ್ವಲ್ಪ ಇದು ಒಡ್ಕೊಂಬಿಡ್ತು. ಅಂದರೆ ಪೂರ್ತಿ ಬಿಸಿನೂ ಇರಬಾರ್ದು ಎಣ್ಣೆ, ಪೂರ್ತಿ ತಣ್ಣಗೂ ಇರಬಾರ್ದು, ಮೀಡಿಯಮ್ಮಲ್ಲಿ ಸಿಮ್ಮಲ್ಲೇ ಬೇಯಿಸ್ಕೊಬೇಕು ಜಾಮೂನು. ಯಾರೇ ಆದ್ರೂ ಅಷ್ಟೇ ಪೂರ್ತಿ ಉರಿ ಹಿಡ್ಕೊಂಡು ಬೇಯಿಸಿದ್ರೆ ಅದು ಒಳಗಡೆ ಬೆಂದಿರಲ್ಲ. ನಮ್ಮ ಮನೆಯವ್ರಿಗೆ ಹಸಿ ಹಸಿ ಆ ಥರ ಎಲ್ಲ ಸಿಕ್ಕಿದ್ರೆ ಅವ್ರಿಗೆ ಇಷ್ಟನೇ ಆಗಲ್ಲ. ಸೊ ಅವ್ರ ಬರ್ತಡೇ ಇರೋದ್ರಿಂದ ತುಂಬ ಪೇಷನ್ಸಿಂದ ಕ್ಲೀನಾಗಿ ಮಾಡಬೇಕು ಅಂದ್ಕೊಂಡು ಕ್ಲೀನಾಗೇ ಮಾಡಿದ್ದೀನಿ. ಬಟ್ ಇದು ಸ್ವಲ್ಪ ಎಣ್ಣೆ ಇನ್ನೂ ಕಾಯ್ದಿರಲಿಲ್ಲ, ಹಾಗಾಗಿ ಹಾಕಿಬಿಟ್ಟೆ ಅಲ್ವಾ, ಸ್ವಲ್ಪ ಬಿರು ಬಿಡ್ಕೊಂಬಿಡ್ತು. ಸರಿ ಇನ್ನೇನು ಮಾಡೋದು, ಒಂದು ಬಟ್ಲಲ್ಲಿ ಹಾಕೋದಲ್ವ, ಹಾಗಾಗಿ ನೋಡಿ ಇದು ಸೆಕೆಂಡ್ ಒನ್ನು ಸರಿಯಾಗಿ ಬಂತು, ಎಣ್ಣೆ ಕರೆಕ್ಟಾಗಿತ್ತಲ್ವಾ ಕಾಯ್ದಿದ್ದು. ಹಾಗಾಗಿ ಇನ್ನು ಎರಡನ್ನೂ ಹಾಕ್ಕೊಂಡು ಸಪ್ರೇಟ್ ಸಪ್ರೇಟ್ ಒಂದೊಂದು ಬಟ್ಲಲ್ಲಿ ಹಾಕ್ಕೊಂಡು, ಎರಡನ್ನೂ ಒಟ್ಟಿಗೆ ಹಾಕಿದ್ರೆ ಅದು ಪಾಕ ಕುಡ್ಕೊಳಲ್ಲ ಸ್ವೀಟ್ನೆಲ್ಲ ಅಂದ್ಬಿಟ್ಟು ಎರಡನ್ನೂ ಒಂದೊಂದು ಬೌಲ್ಗೆ ಹಾಕ್ಕೊಂಡೆ. ಇದನ್ನೊಂದು ಬೌಲ್ಗೆ ಫಸ್ಟಿಂದು ಇದೊಂದು ನೋಡಿ, ಫಸ್ಟಿಂದು ಇದು ಒಡ್ಕೊಂಬಿಡ್ತು. ನಾನು ಆಮೇಲೆ ಶೇಪ್ ಕೊಟ್ಕೊಂಡೆ ಹಾಗೇ ಅದು ನೆನ್ಕೊಂಡಿದ್ದಾದಮೇಲೆ. ಆಮೇಲೆ ಇದನ್ನು ಇನ್ನೊಂದು ಚಿಕ್ಕ ಬಟ್ಲು ತೊಗೊಂಡು ಸೇಮ್ ಬಟ್ಲುನೇ ಅದನ್ನು ಅದ್ರಲ್ಲಿ ಹಾಕ್ಬಿಟ್ಟು ಅದ್ರ ಮೇಲೆ ಹಾಗೆ ಸಕ್ಕರೆ ಪಾಕನ ಹಾಕ್ಕೊಂಡೆ. ಇದು ಚೆನ್ನಾಗಿ ಬಂತು ನೋಡಿ, ಇದೆಲ್ಲೂ ಒಡ್ಕೊಳ್ಲಿಲ್ಲ. ಬಟ್ ಅದು ಸ್ವಲ್ಪ ಎಣ್ಣೆ ಕಾವು ಕಮ್ಮಿ ಇದ್ದಿದ್ದರಿಂದ ಆ ಥರ ಒಡ್ಕೊಂತು. ಯಾರಾದರೂ ಜಾಮೂನಲ್ಲಿ ಕೇಕ್ ಟ್ರೈ ಮಾಡಿದ್ದೀರಾ? ನಾನು ಮಾಡಿದ್ದೀನಿ ನೋಡಿ. ಅಂದರೆ ಇವ್ರಿಗೆ ಸೋಷಿಯಲ್ ಮೀಡಿಯಾ ಅದೆಲ್ಲ ಅಷ್ಟಿಷ್ಟ ಆಗಲ್ಲ, ಸೆಲೆಬ್ರೇಷನ್ನು ಅದೆಲ್ಲ ಇಷ್ಟ ಆಗಲ್ಲ. ಹಂಗಾಗಿ ನಾನು ಲಾಸ್ಟ್ ಇಯರ್ ಏನೂ ಮಾಡಿರಲಿಲ್ಲ. ಸರಿ ಈ ಸಲ ಆದ್ರೂ ಹಿಂಗೆ ಮಾಡೋಣ, ನನಗೆ ಬೇಜಾರು ಅನ್ನಿಸ್ತು ಏನೂ ಮಾಡಿಲ್ಲ ಅಂದರೆ ಹೇಗೆ ಅಂದ್ಬಿಟ್ಟು, ಸರಿ ಮನೆಯಲ್ಲೇ ಮಾಡೋಣ ಅಂದ್ಬಿಟ್ಟು ಸೆಲೆಬ್ರೇಷನ್ ಆ ಥರ ಎಲ್ಲ ಏನೂ ಮಾಡ್ಕೊಂಡಿಲ್ಲ. ನನಗಿಷ್ಟ ಆಗೋ ಥರ ನನಗೆ ಹೆಂಗೆ ಬೇಕೋ ಹಾಗೆ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ಒಟ್ನಲ್ಲಿ ಅವ್ರನ್ನ ಖುಷಿ ಪಡಿಸೋದು ನನ್ನ ಉದ್ದೇಶ ಆಗಿತ್ತು. ಹಾಗೆ ನೋಡಿ ಇದು ಲೆವೆಲ್ಲಾಗಿ ಮಾಡಿಕೊಂಡು ಅದನ್ನು ಕರ್ಗಿದ ಮೇಲೆ ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಕೇಕ್ ಥರ ನಾನು ಅರೇಂಜ್ ಮಾಡಿಕೊಂಡೆ. ಸ್ವಲ್ಪ ಕೊಬ್ಬರಿ ತುರಿ ಹಾಕ್ಕೊಂಡಿದ್ರೆ ಮೇಲ್ಗಡೆ ಡೆಕೋರೇಷನ್ಗೆ ಚೆನ್ನಾಗಿರೋದು. ಬಟ್ ಅವ್ರಿಗೆ ಕೊಬ್ಬರಿ ತುರಿ ಇಷ್ಟ ಆಗಲ್ಲ ನಮ್ಮ ಮನೆಯವ್ರಿಗೆ ಕೊಬ್ಬರಿ, ಹಾಗಾಗಿ ನಾನು ಕೊಬ್ಬರಿ ತುರಿ ಏನೂ ಹಾಕಕ್ಕೆ ಹೋಗಲಿಲ್ಲ. ಇದನ್ನು ಕ್ಲೀನಾಗಿ ಇದನ್ನು ಸಕ್ಕರೆ ಪಾಕ ಮುಳುಗೋ ಥರ ಇದ್ರ ಮೇಲೇನು ಪಾಕ ಬಿಡ್ಕೊಂಡೆ. ಅದು ಚೆನ್ನಾಗಿ ಮಿಂದ್ಕೊಂಡ್ಮೇಲೆ ಇನ್ನು ಉಳಿದಿದ್ದು ರೌಂಡ್ ಮಾಡ್ಕೊಂಡಿದ್ದು ಶೇಪ್ದಿತ್ತಲ್ವ, ಅದನ್ನು ಕ್ಲೀನಾಗಿ ಎಣ್ಣೆಯಲ್ಲಿ ಕರ್ಕೊಂಡೆ. ಈ ಥರ ನೋಡಿ ಸಿಮ್ಮಲ್ಲೇ ಇಟ್ಕೊಂಡು ಈ ಥರ ಕ್ಲೀನಾಗಿ ಬೇಯಿಸ್ಕೊಂಡ್ರೆ ಅದು ಒಳಗಡೆ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಉರಿ ಜಾಸ್ತಿ ಇಟ್ಕೊಂಡ್ರೆ ಒಳಗಡೆ ಹಾಗಾಗೇ ಇರುತ್ತೆ ಹಿಟ್ಟಿಟ್ಟು, ಅದು ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಹಾಲೆಲ್ಲ ಹಾಕಿದ್ದಕ್ಕೆ, ಹಾಲಲ್ಲಿ ಕಲಿಸ್ಕೊಂಡಿದ್ದಕ್ಕೆ ಹಿಟ್ಟು ತುಂಬಾ ಸ್ಮೂತಾಗಿತ್ತು, ಚೆನ್ನಾಗೂ ಬಂದಿತ್ತು. ನೋಡಿ ಅಲ್ಲೆಲ್ಲ ಬಿಡ್ಕೊಂಬಿಡ್ತಾ ಇದೆ.
ಅಂದರೆ ಫುಲ್ ಏನು ಒಡೆದೋಗಿಲ್ಲ, ಅಂದರೆ ಈ ಹಿಟ್ಟು ತಿಕ್ನೆಸ್ಸಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇಟ್ಕೊಂಡಿದ್ದೆ ಅಲ್ವಾ. ನೋಡಿ, ಜಾಮೂನು ಫುಲ್ಲು ಕಲರ್ ಇಲ್ದಿರ ಬೇಯಿಸಿದ್ರೂ ಚೆನ್ನಾಗಿರಲ್ಲ, ನನಗೆ ಹಿಂಗೆ ಇರಬೇಕು. ಇದೆರಡೂ ತುಂಬ ಸಣ್ಣ ಫ್ಲೇಮಲ್ಲೇ ಬೇಯಿಸ್ಕೊಂಡಿದ್ದೇನೆ, ನಮ್ಮ ಮನೆಯವ್ರಿಗೆ ಇಷ್ಟ ಅಂದ್ಬಿಟ್ಟು. ಇವಾಗ ಇದೆರಡನ್ನೂ ಒಂದ್ರ ಮೇಲೆ ಒಂದು ಹಾಕ್ಬಿಟ್ಟು ಸರ್ವ್ ಮಾಡಿ ತೋರಿಸ್ತೀನಿ ನೋಡಿ. ಅದು ತುಂಬ ಸರ್ಕಸ್ ಬಿದ್ದೆ ಒಂದ್ರ ಮೇಲೆ ಒಂದು ಹಾಕೋದಕ್ಕೆ. ಎರಡು ಪಾಕ ಎಲ್ಲ ಒಂದು ಕಡೆ ಹಾಕ್ಕೊಂಡು ಸಣ್ಣದು ಆ ಥರ ಆಯಿತು. ಜಾಸ್ತಿ ದಪ್ಪ ಮಾಡ್ಕೊಂಡಿಲ್ಲ ನಾನು ಈ ಸಲ ಜಾಮೂನು. ಅದು ಸಣ್ಣ ಸಣ್ಣ ಇದ್ರೇ ಚೆನ್ನಾಗಿರುತ್ತೆ. ಒಂದೊಂದನ್ನು ಒಂದೊಂದು ಬಾಯಲ್ಲಿ ಇಟ್ಕೊತಾ ಇದ್ದರೆ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಅದು ಮಿಲಮಿಲ ಅಂತ ಮೆತ್ತಗಿರಬಾರ್ದು. ಒಳಗಡೆನೂ ಚೆನ್ನಾಗೆಲ್ಲ ಬೆಂದ್ಕೊಂಡಿತ್ತು, ರೋಸ್ಟಾಗಿತ್ತು. ನನಗೊಂದು ಸ್ವಲ್ಪ ರೋಸ್ಟಾಗಿ ಮಾಡಿಕೊಂಡೆ. ನನಗೆ ಸ್ವಲ್ಪ ರೋಸ್ಟಾಗಿದ್ದರೆ ಇಷ್ಟ, ಹಾಗಾಗಿ ನನಗೆ ಎಷ್ಟು ಬೇಕೋ ಅಷ್ಟು ನಾನು ಸ್ವಲ್ಪ ರೋಸ್ಟಾಗಿ ಮಾಡಿಕೊಂಡೆ. ಇನ್ನು ಕೇಕ್ ಥರ ಮಾಡಿದ್ದೆಲ್ಲ ನಮ್ಮ ಮನೆಯವ್ರಿಗೇ ಮಾಡಿದ್ದು, ಅವರೇ ತಿಂದ್ಕೊಂಡ್ರು. ಒಂದು ಅರ್ಧ ಮಿಕ್ಸಿದ್ರು, ನಾನೊಂದು ಸ್ವಲ್ಪ ತಿಂದ್ಕೊಂಡು ಈ ಥರ ಸೆಲೆಬ್ರೇಷನ್ಗೆ ಅಂದ್ಬಿಟ್ಟು ನಾನು ಈ ಥರ ಪ್ರಿಪೇರ್ ಮಾಡಿಕೊಂಡೆ. ಒಟ್ಟಿನಲ್ಲಿ ಈ ಸಲ ಜಾಮೂನ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿದೆ. ನೀವು ಈ ಸಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಈಗ ಕೇಕೆಲ್ಲ ಸೆಲೆಬ್ರೇಟ್ ಮಾಡೋಕ್ಕೆ ಕೆಲವ್ರಿಗೆ ಇಷ್ಟ ಇರಲ್ಲ, ಅದು ಹೆಂಗೆ ಹೆಂಗೆ ಮಾಡಿರ್ತಾರೋ ಏನೋ ಅಂದ್ಬಿಟ್ಟು ಅಂಥವ್ರು ಈ ಥರ ಸೆಲೆಬ್ರೇಟ್ ಮಾಡ್ಕೊಬೋದು. ಟ್ರೈ ಮಾಡಿ ಒಂದು ಸಲ ನೋಡಿ. ಈ ಥರ ಇಟ್ಕೊಂಡಿದ್ದೀನಿ, not bad, ಚೆನ್ನಾಗಿತ್ತು ಮಾತ್ರ. ಆಮೇಲೆ ಸಕ್ಕರೆ ಪಾಕ ಎಲ್ಲ ನಾನು ಬಗ್ಗಿಸ್ಬಿಟ್ಟೆ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು. ಸರಿ, ನಾ ನೈಟ್ ಊಟಕ್ಕೆ ಅಂದ್ಬಿಟ್ಟು ನಾನು ರವೆಯಲ್ಲಿ ರೊಟ್ಟಿ ಉಂಡೆಗಳನ್ನ ಮಾಡ್ಕೊಂಡಿದ್ದೀನಿ. ರವೆನ ಒಗ್ಗರಣೆ ಹಾಕಿ ಉಪ್ಪಿಟ್ಟು ಥರನೇ ಮಾಡಿಕೊಂಡು ಅದಕ್ಕೆ ಅಕ್ಕಿ ಹಿಟ್ಟು ಹಾಕಿ ಉಂಡೆ ಮಾಡ್ಕೊಂಡಿದ್ದೀನಿ. ಹಾಗೆ ಸೋರೆಕಾಯಿ ಡ್ರೈ ಪಲ್ಯ ಮಾಡೋದಕ್ಕೆ ರುಬ್ಕೊಳೋದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ. ಈ ಥರ ಪೇಸ್ಟ್ ಮಾಡಿ ಸಿಂಪಲಾಗಿ ಪಲ್ಯ ಮಾಡೋದು ಹೇಳ್ಕೊಡ್ತೀನಿ, ನೀವು ಒಂದು ಸಲ ಟ್ರೈ ಮಾಡಿ. ಜೀರಿಗೆ, ಸಾಸಿವೆ, ಕಡಲೆಬೇಳೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾರೆಲ್ಲ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಅದು ಸಾಂಬಾರ್ಗಷ್ಟೇ ಯೂಸ್ ಮಾಡ್ತೀರಾ, ಪಲ್ಯ ಮಾಡ್ಕೊಂಡು ತಿಂದ್ರೂ ಸೂಪರಾಗಿರುತ್ತೆ. ಈ ಡಯಟ್ ಮಾಡೋರಿಗೆ ಅವ್ರಿಗೆಲ್ಲ ಅದರಲ್ಲಿ ನೀರಿನ ಅಂಶವೂ ತುಂಬಾ ಇರುತ್ತೆ, ಹಾಗಾಗಿ ಫ್ರೈ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಈರುಳ್ಳಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದು ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೆಟೊ, ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಸಿಂಪಲ್ಲು. ಅದು ಟೊಮೆಟೊ ಸ್ವಲ್ಪ ಫ್ರೈ ಆದಮೇಲೆ ಅದು ರುಬ್ಕೊಂಡಿರೋದು ಪೇಸ್ಟ್ ಇರುತ್ತಲ್ವ, ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹಸಿ ಸ್ಮೆಲ್ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಸ್ಮೆಲ್ ಇವಾಗಲೇ ಘಮ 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 ಅಂತ ಇತ್ತು. ಪಲ್ಯನೂ ಅಷ್ಟೇ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಹೊಸ್ದಾಗಿ ಟ್ರೈ ಮಾಡಿದ್ದೆ, ಪೇಸ್ಟ್ ಮಾಡಿ ಹಾಕಿದ್ದು, ಹೊಸ್ದಾಗಿ ಫಸ್ಟ್ ಟೈಮ್ ಮಾಡಿದ್ದು. ಅದಾದಮೇಲೆ ಸೋರೆಕಾಯಿ ಹೆಚ್ಚಿರ್ತೀವಲ್ವ, ಅದನ್ನು ಕಟ್ ಮಾಡ್ಕೊಂಡಿರೋದನ್ನು ಇದರಲ್ಲಿ ಹಾಕ್ಕೊಂಡೆ. ನಾನು ಹೆಚ್ಚಕ್ಕೆ ಮುಂಚೆನೇ ನೀರಲ್ಲಿ ವಾಶ್ ಮಾಡ್ಕೊಂಡಿದ್ದೆ. ಹೆಚ್ಚಿದ ಮೇಲೆ ಅದು ವಾಶ್ ಮಾಡಿದ್ರೆ ಅದ್ರೊಳಗಿರೋ ಸತ್ವ ಎಲ್ಲ ಹೋಗಿಬಿಡುತ್ತೆ. ಅದು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪನೇ ಒಂದು ಅರ್ಧ ಸ್ಪೂನಷ್ಟು ಸಾಂಬಾರು ಪೌಡ್ರ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಧನಿಯಾ ಪೌಡ್ರು, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಒಂದು 10 ನಿಮಿಷ ಕ್ಯಾಪ್ ಇಟ್ಟು ಬಿಟ್ಟರೆ ಅದು ನೀರಿನ ಅಂಶ ಜಾಸ್ತಿನೇ ಇರುತ್ತಲ್ವ, ನೀರು ಹಾಕ್ಕೊಳ್ಳೋದು ಬೇಡ. 10 ನಿಮಿಷ ಬಿಟ್ಟರೆ ಸಾಕು, ಪಲ್ಯ ರೆಡಿಯಾಗಿ ಹೋಗುತ್ತೆ. ಇದು ಬೇಗನೂ ಬೆಂದೋಗ್ಬಿಡುತ್ತೆ ತರಕಾರಿ. ನೋಡಿ ಎಷ್ಟು ನೀರು ಬಿಟ್ಕೊಂಡಿದೆ ಅದರಲ್ಲೇ. ನಾನು ನೀರೇನು ಹಾಕಿಲ್ಲ, ಬಟ್ ಅದರಲ್ಲೇ ಅಷ್ಟು ನೀರು ಬಿಟ್ಕೊಂಡಿದೆ.
ಇದು ಸೋರೆಕಾಯಿಯಲ್ಲಿ ನೀರಿನ ಅಂಶ ಜಾಸ್ತಿ ಇರುತ್ತೆ, ಹಾಗಾಗಿ ನಾನು ಸಿಮ್ ಕಮ್ಮಿ ಇಟ್ಕೊಂಡು ಸರಿ ಅನ್ನ ಇತ್ತು, ಇನ್ನು ನಾಳೆ ಅವ್ರ ಬರ್ತ್ಡೇ ಅಲ್ಲ, ಸ್ವಲ್ಪ ಒಳ್ಳೇದಾಗಲಿ ಇವರಿಗೆ ಅಂದ್ಬಿಟ್ಟು. ತುಂಬ ಒಳ್ಳೆಯವರು ನಮ್ಮ ಮನೆಯವರು, ತುಂಬ ಒಳ್ಳೆಯವರಾಗಿರೋದು ಇವಾಗಿನ ಕಾಲದಲ್ಲಿ ತುಂಬಾ ಕೆಟ್ಟದ್ದು. ಜಾಸ್ತಿ ಒಳ್ಳೆಯವರಾಗಿ ಇರೋಕ್ಕೆ ಹೋಗಬಾರ್ದು. ತುಂಬ ಒಳ್ಳೆಯವರಾಗಿರೋದ್ರಿಂದನೇ ಸ್ವಲ್ಪ ಬೇಡ್ದಲೇ ಇರೋ ಕಸ ಕಡ್ಡಿಗಳೆಲ್ಲ ಲೈಫಲ್ಲಿ ಬಂದು ಸ್ವಲ್ಪ ನೋವುಗಳನ್ನ ಅನುಭವಿಸ್ತಾ ಇದ್ದೀವಿ. ಅದೆಲ್ಲ ಯಾವಾಗ ಸರಿಯಾಗುತ್ತೋ ನೋಡಬೇಕು. ಅದರಿಂದ ಎಲ್ಲ ಇವ್ರಿಗೆ ಮುಕ್ತಿ ಸಿಕ್ಕಿದ್ರೆ ಸಾಕು ಅಂತ ಅಷ್ಟೇ ನಾನು ದೇವರಲ್ಲಿ ಬೇಡ್ಕೊಳ್ಳೋದು. ಫೈನಲಿ ನನ್ನ ಜಾಮೂನ್ ಈ ಥರ ಇತ್ತು. ಅದು ಸೆಲೆಬ್ರೇಟ್ಗೆ ಅಂದ್ಬಿಟ್ಟು, ಇದು ನನ್ನ ಮಗಳಿಗೆ ಅಂದ್ಬಿಟ್ಟು, ನನ್ನ ಮಗಳು ಆ ಥರ ಮಾಡೋದು ತಿನ್ನಲ್ಲ ಅಂದ್ಲು, ಅದಕ್ಕೆ ಅವಳಿಗೆ ಈ ಥರ ಮಾಡಿಕೊಂಡೆ. ಇನ್ನು ಪಲ್ಯನೂ ರೆಡಿಯಾಗಿತ್ತು. ಫೈನಲ್ ಲುಕ್ ಈ ಥರ ಇತ್ತು. ಪಲ್ಯನ ಈ ಥರ ಒಂದು ಸಲ ಮಾಡ್ಕೊಂಡು ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನು ನೈಟ್ ಊಟಕ್ಕೆ ಪಲ್ಯ, ರೊಟ್ಟಿ, ಖಾರ ಚಟ್ನಿ ನಾನು ಮೊನ್ನೆನೇ ಮಾಡಿರೋದು ಹಾಗೆ ಇತ್ತು. ಅದು ಎಷ್ಟು ದಿನ, ಒಂದು ವಾರ 15 ದಿನ ಇಟ್ಟರು ಖಾರ ಚಟ್ನಿ ಅಳಿಸೋಗಲ್ಲ, ಆ ಥರ ಮಾಡಿರೋದು ನಾನು. ಇದನ್ನು ತಿನ್ಕೊಂಡು ನೈಟು ಸೆಲೆಬ್ರೇಷನ್ನು ನಾನು ಮಾಡಿದ್ದೀನಿ ಅಂತ ಅವ್ರಿಗೆ ಗೊತ್ತಿರಲಿಲ್ಲ, ಜಾಮೂನೆಲ್ಲ ಮಾಡಿದ್ದೀನಿ ಅಂದ್ಬಿಟ್ಟು. ಅವರು 11:30ವರೆಗೂ ಹಿಂಗೆ ಮೊಬೈಲ್ ನೋಡ್ಕೊಂಡು ಮಲ್ಕೊಂಡೇ ಇದ್ವಿ. 11:30 ಆದರೂ ಯಾಕೆ ಲೈಟ್ ಆಫ್ ಮಾಡ್ತಾಯಿಲ್ಲ, ಯಾಕೆ ಮಲ್ಕೊತಾ ಇಲ್ಲ ಅಂದರು. ಕೇಕೆಲ್ಲ ಏನೂ ತಂದಿಲ್ಲಪ್ಪ, ನಾನೇನು ಸೆಲೆಬ್ರೇಟ್ ಏನೂ ಮಾಡಲ್ಲ ಅಂತ ಹೇಳಿ ಆಮೇಲೆ 11:45ಗೆ ಆಚೆ ಹೋಗ್ಬಿಟ್ಟು ಇದನ್ನು ಟೇಬಲ್ ಮೇಲೆಲ್ಲ ಹಂಗೆ ಅರೇಂಜ್ ಮಾಡಿ ಕ್ಯಾಂಡಲ್ ಹಚ್ಬಿಟ್ಟು ಆಮೇಲೆ ಅವ್ರನ್ನ ಆಚೆ ಕರೆದ್ಬಿಟ್ಟು ತೋರಿಸ್ದೆ. ಅವ್ರಿಗೆ ಅಂದರೆ ಸರ್ಪ್ರೈಸಾಗೇ ಇತ್ತು, ಬಟ್ ಕೇಕೆಲ್ಲ ಏನಿರಲಿಲ್ಲಲ್ಲ, ನಾರ್ಮಲಾಗಿ ಚೆನ್ನಾಗಿ ಮಾಡಿದ್ಯಾ ಅಂತ ಇಷ್ಟಪಟ್ಟರು ಅಷ್ಟೇ. ಸುಮ್ಮನೆ ರೋಸ್ ಹಿಡ್ಕೊಂಡು ಪ್ರಪೋಸ್ ಮಾಡಿದೆ. ಸರಿ ಅಂದ್ಬಿಟ್ಟು ಜಾಮೂನ್ನ ತಿಂದ್ಬಿಟ್ಟು ಸಖತ್ತಾಗಿ ಮಾಡಿದ್ಯಾ, ಟೇಸ್ಟ್ ಈ ಸಲ ಸಖತ್ತಾಗಿದೆ, thank you so much ನನ್ನ ಫೇವ್ರೇಟ್ ಫುಡ್ ಮಾಡಿಕೊಟ್ಟಿದ್ದಕ್ಕೆ ಅಂದಿದ್ದಕ್ಕೆ ಮೇಲ್ಗಡೆ ಚಂದ ಮಾಮನ್ ನೋಡಿಕೊಂಡು ಒಂದು ಅರ್ಧ ಗಂಟೆ ಆಚೆಗಡೆ ಕುತ್ಕೊಂಡು ಇಬ್ಬರು ಮಾತಾಡಿಕೊಂಡು ಈ ಥರ ಸೆಲೆಬ್ರೇಟ್ನ ಮಾಡಿದ್ವಿ. ಸಿಂಪಲ್ಲಾಗಿ ಮಾಡಿದ್ವಿ ಅಷ್ಟೇ, ಜಾಸ್ತಿ ಜೋರಾಗಿ ಏನೂ ಮಾಡಿಲ್ಲ. ನನ್ನ ಮಗಳು ಕೆಳಗಡೆ ಮಲ್ಕೊಂಡಿದ್ಲು, ನಾನು ನಮ್ಮ ಮನೆಯವ್ರು ಅಷ್ಟೇ ಅಷ್ಟು ಮಾಡ್ಕೊಂಡ್ವಿ. ಸರಿ ಮಲ್ಕೊಳ್ಳೋಣ ಅಂದ್ಬಿಟ್ಟು ಇಬ್ಬರೂ ಮಾತಾಡಿಕೊಂಡು ಹೋಗಿ ಮಲ್ಕೊಂಡ್ವಿ. ಮಲ್ಕೊಂಡಾಗ ಟೈಮು 12 ಗಂಟೆ 12:30 ಆ ಥರ ಆಗಿತ್ತು. 12 ಗಂಟೆಗೆ ಕೇಕ್ ಕಟ್ ಮಾಡಿದ್ದು, 12:30ಗೆ ಮಲ್ಕೊಂಡಿದ್ದು. ಇನ್ನು ಬೆಳಗ್ಗೆ ಎದ್ದು ದೇವಸ್ಥಾನಕ್ಕೆ ಮನೆ ದೇವ್ರಿಗೆ ಹೋಗೋಣ ಅಂದಿದ್ರು. ಸರಿ ಅಂದ್ಬಿಟ್ಟು 6 ಗಂಟೆಗೆ ಎದ್ಬಿಟ್ಟು ತುಳಸಿ ಗಿಡಕ್ಕೊಂದು ನಮಸ್ಕಾರ ಮಾಡಿಕೊಂಡು ಬೇಗ ಸ್ನಾನ ಮಾಡಿಕೊಂಡೆ. ನನ್ನ ಮಗಳನ್ನ ಬೇರೆ ಸ್ಕೂಲಿಗೆ ಕಳಿಸ್ಬೇಕಿತ್ತು. ಅವಳು ಬರಲ್ಲ, ನಾನು ಸ್ಕೂಲ್ ರಜೆ ಹಾಕ್ಬಿಟ್ಟು ಎಲ್ಲೂ ಬರಲ್ಲ ಅಂತ ಹೇಳಿದ್ಲು. ಸರಿ ಅಂದ್ಬಿಟ್ಟು ಹಾಗೆ ಹೊರಗಡೆ ವಾತಾವರಣ ಎಲ್ಲ ನೋಡಿಕೊಂಡು ಬಿಸಿನೀರನ್ನ ಹಿಡ್ಕೊಂಡು ನಾನು ಸ್ನಾನ ಮಾಡಿಕೊಂಡು ರೆಡಿ ಆದೆ. ಫಸ್ಟು ನಾನು ಕಿಚನ್ಗೂ ಹೋಗಲಿಲ್ಲ, ಫಸ್ಟು ನಾನು ಸ್ನಾನ ಮಾಡ್ಕೊಂಡ್ಬಿಟ್ಟೆ. ಹೊರಗಡೆ ವ್ಯೂಸ್ ಈ ಥರ ಇತ್ತು. ಬೆಳಗ್ಗೆ 6 ಗಂಟೆ ಎದ್ದಿರೋದು, ಬೇಗ ಏನು ಎದ್ದಿಲ್ಲ, ಇಷ್ಟು ಬೆಳಕಾಗಿತ್ತು. ಇನ್ನು ಬೀದಿ ಲೈಟೆಲ್ಲ ಆಫ್ ಮಾಡೇ ಇಲ್ಲ. ಇನ್ನು ಆ ಕಡೆ ಹೋಗೋರೆಲ್ಲ ಅಲ್ಲಿ ಬ್ಯಾಡ್ಮಿಟನ್ ಇದೆ, ಆಟ ಆಡೋದಕ್ಕೆ ಅಷ್ಟು ಬೇಗ ಬರ್ತಾರೆ. ಸ್ನಾನ ಮಾಡಿಕೊಂಡು ಸರಿ ಒಂದು ಗ್ಲಾಸ್ ಟೀ ಮಾಡ್ಕೊಂಡು ಕುಡಿಯೋಣ ಅಂತ ಟೀ ಮಾಡ್ಕೊಂಡು ಕುಡಿದೆ. ತಿಂಡಿಗೆ ನಾನು ಪುಳಿಯೋಗರೆ ಮಾಡಿದ್ದೆ, ನನ್ನ ಮಗಳು ಪುಳಿಯೋಗರೆ ಮಾಡಿಕೊಡು ಅಂತ ಅಂದ್ಲು. ಸರಿ ಕೂದಲು ತಲೆಗೆ ಸ್ನಾನ ಮಾಡಿದ್ದೆ ಅಲ್ವಾ, ರಿಬ್ಬನ್ ಬಿಚ್ಕೊಂಡ್ರೆ ಕೂದಲು ಒಣಗುತ್ತೆ ಅಂದ್ಬಿಟ್ಟು ರಿಬ್ಬನ್ನ ಬಿಚ್ಕೊಂಡೆ. ಹೇರ್ ಫಾಲು ತುಂಬಾ ಆಗ್ತಾಯಿದೆ. ಅದು ಚಾಕ್ಲೇಟ್ ತಿಂತಿರೋದಕ್ಕೋ ಏನೋ ಗೊತ್ತಿಲ್ಲ ನನಗೆ, ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಅದು ಏನಾದರೂ ಆಗಲಿ, ನಾನಂತೂ ಕೂದಲನ್ನ ಕಟ್ ಮಾಡಿಸಲ್ಲ, ಅದು ಹೆಂಗಾರು ಇರಲಿ, ಹಂಗೆ ಇದ್ಕೊಂಬಿಡಲಿ. ಬೇಕಾದರೆ ಅದಕ್ಕೆ ಏನಾದರೂ ಸೊಲ್ಯೂಷನ್ ಹುಡುಕ್ಬಿಟ್ಟು ತಲೆ ಕೂದಲಿಗೆ ಏನಾದರೂ ಮಾಡ್ಕೊಂಬಿಡ್ತೀನಿ. ಬಟ್ ಹೇರ್ ಮಾತ್ರ ಕಟ್ ಮಾಡಿಸಲ್ಲ ನಾನು. ಕಟ್ ಮಾಡಿಸಿ ಕಟ್ ಮಾಡಿಸಿ ನನ್ನ ಕೂದಲನ್ನ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ಯೋಚನೆ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋಕ್ಕೆ ರೆಡಿ ಆಗುತ್ತೆ ಅಂದ್ಬಿಟ್ಟು ಇನ್ನು ಇವರು ನೀನೇ ಸ್ಕೂಲಿಗೆ ಬಿಟ್ಟು ಬಾ ಅಂತ ಅಂದರು. ಸರಿ, ನಾನು ಸ್ಕೂಲಿಗೆ ಬಿಟ್ಟು ಬರೋಕ್ಕೆ ಆಗಲ್ಲ, ನೀವು ಬಿಟ್ಟು ಬಂದರೆ ನಾನು ಅಷ್ಟರಲ್ಲಿ ಪೂಜೆ ಮಾಡ್ಕೊತೀನಿ. ಇನ್ನು ಮನೆ ದೇವ್ರಿಗೆ ಹೋದರೆ ಮನೆಯಲ್ಲಿ ಫಸ್ಟ್ ಪೂಜೆ ಎಲ್ಲ ಮಾಡ್ಕೊಂಡು ಹೋಗಬೇಕು, ಹಾಗೆ ಹೋಗಬಾರ್ದು. ಮನೆಯಲ್ಲಿ ಪೂಜೆ ಮಾಡಿಕೊಂಡು ಆಮೇಲೆ ಮನೆ ದೇವ್ರಿಗೆ ಹೋದರೆ ಅದು ತುಂಬ ಒಳ್ಳೆಯದು. ಮನೆ ಆದಷ್ಟು ಕ್ಲೀನ್ ಮಾಡಿಕೊಂಡು ಮನೆಯಲ್ಲಿರೋ ದೇವ್ರುಗಳಿಗೆ ಪೂಜೆ ಮಾಡಿಬಿಟ್ಟು ಮನೆ ದೇವ್ರಿಗೆ ಹೋದರೆ ತುಂಬಾ ಒಳ್ಳೆಯದಾಗುತ್ತೆ. ಇನ್ನು ಇವರು ಕೆಲಸಕ್ಕೆ ಹೋಗಲ್ಲ ಅಂತ ಹೇಳಿದರು, ಬಟ್ ಅಲ್ಲಿ ಶೋರೂಮಲ್ಲಿ ಲೀವ್ ಕೊಟ್ಟಿಲ್ಲ ಅಂತೆ. ಕಾಫಿ ಕುಡ್ಕೊಂಡಿದ್ದೆ. ಸೂರ್ಯ ಉದಯ ಆಗ್ತಾ ಇರೋದು ನೋಡಿ, ಅದು ಕಿರಣಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗದು ತುಂಬಾ ಇಷ್ಟ ಆಯಿತು. ಅದಕ್ಕೆ ಅದನ್ನು ಹಿಡ್ಕೊಂಡೆ, ಹಾಗೆ ಟೀ ಕುಡ್ಕೊಂಡು. ನಂದು ಈ ಐಫೋನಲ್ಲಿ 2 ಲೈಟ್ಗಳು ಸಪ್ರೇಟಾಗಿ ಬರುತ್ತೆ. ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ. ನೀಲಿ ಕಲರ್ದು ಹೂವು 2 ದಿನದ್ದು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ ಫ್ರಿಜ್ಜಲ್ಲಿ. ದಾಸವಾಳ ಹೂವು ಕಿತ್ಕೊಂಡು ಹಾಗೆ ಸಿಂಪಲ್ಲಾಗಿ ಪೂಜೆ ಮಾಡಿಕೊಂಡೆ ಅಷ್ಟೇ. ನಾನು ಕೇಳ್ಕೊಳ್ಳೋದಷ್ಟೇ, ನಮ್ಮ ಮನೆಯವ್ರು ತುಂಬ ಒಳ್ಳೆಯವರು. ಅವ್ರು ತುಂಬ ಒಳ್ಳೆಯವರಾಗಿರೋದಕ್ಕೇ ಅವ್ರ ಜೀವನದಲ್ಲಿ ಕೆಲವೊಂದು ನಡಿಬಾರ್ದು ಘಟನೆಗಳು ನಡೆದೋಗ್ಬಿಟ್ಟಿದೆ. ಅದನ್ನು ಹೆಂಗೆ ರೆಡಿ ಮಾಡ್ಕೊಬೇಕಂತ ನನಗೂ ಅರ್ಥ ಆಗ್ತಾಯಿಲ್ಲ. ಅವರೇ ಅರ್ಥ ಮಾಡಿಕೊಂಡು ಅವ್ರು ನಮ್ಮ ಮನೆಯವ್ರು ನೆಮ್ಮದಿಯಾಗಿರಬೇಕು ಅಂದರೆ ತಪ್ಪು ಮಾಡಿರೋರು, ತಪ್ಪು ಮಾಡೋದು ಎಲ್ಲರೂ ಸಹಜನೇ. ಅದನ್ನು ಅವ್ರ ಕಡೆಯಿಂದ ಆಗಿರುತ್ತೆ, ಅದನ್ನು ತಿದ್ಕೊಂಡು ಅವ್ರ ಪಾಡಿಗೆ ಅವರಿದ್ದರೆ ಅವ್ರ ಲೈಫು ಚೆನ್ನಾಗಿರುತ್ತೆ, ನಮ್ಗಳ ಲೈಫು ಚೆನ್ನಾಗಿರುತ್ತೆ. ತಪ್ಪು ಮಾಡೋದು ದೊಡ್ಡ ವಿಷಯ ಅಲ್ಲ, ತಪ್ಪು ಮಾಡಿರೋದನ್ನು ತಿದ್ಕೊಂಡು ಜೀವನ ಮಾಡೋರೇ ಬುದ್ಧಿವಂತರು ಅಂತ ಅಂದ್ಕೊಂಡು ನಮ್ಮ ಮನೆಯವ್ರಿಗೆ ಒಳ್ಳೆ ಆರೋಗ್ಯ ಆಯಸ್ಸು ಕೊಟ್ಟು ಅವರಿಗೆ ಸುಖ ಶಾಂತಿ ನೆಮ್ಮದಿ ಸಿಗೋ ಹಾಗೆ ಮಾಡು ತಂದೆ ಅಂತ ಕೇಳಿಕೊಂಡು ಸರಿ, ಇನ್ನು ದೇವಸ್ಥಾನಕ್ಕೆ ಹೋಗೋಕ್ಕೆ ನಾನು ಈ ಔಟ್ಲುಕ್ಕಲ್ಲಿ ರೆಡಿ ಆದೆ. ಈ ಡ್ರೆಸ್ಸು ನಮ್ಮ ಮನೆಯವ್ರಿಗೆ ತುಂಬಾ ಇಷ್ಟ, ಅದಕ್ಕೆ ಅವ್ರಿಗಿಷ್ಟ ಆಗೋ ಥರನೇ ಅವ್ರಿಗಿಷ್ಟ ಆಗಿರೋ ಡ್ರೆಸ್ನೇ ಹಾಕ್ಕೊಂಡು ಅತ್ತೆ ಮಾವ ನಾನು ನಮ್ಮ ಮನೆಯವರಷ್ಟೇ ಹೋಗಿದ್ದು ದೇವಸ್ಥಾನಕ್ಕೆ. ಇನ್ನು ಮೈದ್ನ ಮತ್ತು ನನ್ನ ತಂಗಿ ಬಂದಿಲ್ಲ, ಮೈದ್ನ ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಲೀವ್ ಕೊಡಲ್ಲ ಅಂದರು. ಇನ್ನು ನನ್ನ ತಂಗಿಗೂ ಪೋಸ್ಟಿಂಗ್ ಆಗಿದೆ, ಸೊ ಅವ್ರಿಗೂ ಲೀವ್ ಕೊಡಲ್ಲ ಅಂತ ಅಂದರು. ಹಾಗಾಗಿ ಅವರಿಬ್ಬರು ಬರಲಿಲ್ಲ. ನಾವೇ 4 ಜನ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗಿದ್ವಿ. ಮನೆ ದೇವ್ರಿಗೆ ಫ್ರೈಡೇ ಮತ್ತು ಮಂಗಳವಾರ ಶುಕ್ರವಾರ ಪೂಜೆ ಆಗುತ್ತೆ. ನಾವು ಹೋಗಿದ್ದು ಶನಿವಾರ. ಶುಕ್ರವಾರನೇ ಹೋಗೋಣ ಅಂದ್ಕೊಂಡ್ವಿ, ಬಟ್ ಹೋಗೋಕ್ಕಾಗಲಿಲ್ಲ, ಅದಕ್ಕೆ ಶನಿವಾರ ಬಂದ್ವಿ. ಇನ್ನು ನಮ್ಮ ಅತ್ತೆ ಪೂಜೆ ಐಟಮ್ನೆಲ್ಲ ಎತ್ಕೊಡ್ತಾಯಿದ್ರು. ನಾನು ಹೋಗೇ ಇರಲಿಲ್ಲ, ತುಂಬ ದಿನ ಆಗಿತ್ತು ದೇವಸ್ಥಾನಕ್ಕೆ. ಎಲ್ಲ ದೇವ್ರನ್ನ ಬಿಟ್ಟು ಮನೆ ದೇವ್ರಿಗೆ ಹೋಗ್ದಿರ ಇದ್ದರೆ ಅದರಿಂದನೇ ಅರ್ಧ ಕೆಡುಕುಗಳು ಆಗ್ತಾ ಇರುತ್ತೆ. ಇನ್ನು ಇದು ದೇವಸ್ಥಾನದ ಆಚೆಗಡೆ ವ್ಯೂಸ್ ಈ ಥರ ಇತ್ತು. ಆದಷ್ಟು ಮನೆ ದೇವ್ರುಗಳಿಗೆ ಅವಾಗವಾಗ ಹೋಗ್ತಾ ಬರ್ತಾ ಇರಬೇಕು. ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಇಲ್ಲಾಂದರೆ ಅದೇ ನೆಮ್ಮದಿಗೆಡೋದಕ್ಕೆ ಅರ್ಧ ಕಾರಣ ಆಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮ್ಮ ನಮ್ಮ ಮನೆ ದೇವ್ರಿಗೆ ಹೋಗಿ ಅವಾಗವಾಗ ಒಂದೊಂದು ಪೂಜೆ ಮಾಡಿಸ್ಕೊಂಬರ್ತಾಯಿದ್ರೆ ಆದಷ್ಟು ನೆಮ್ಮದಿಯಾಗಿರ್ತೀವಿ. ಇನ್ನು ದೇವಸ್ಥಾನದಲ್ಲಿ ನಮ್ಮ ಅತ್ತೆ ಅವಲಕ್ಕಿ ಪ್ರಸಾದ ಮಾಡಿದರು. ನಮ್ಮ ಜೊತೆ ಇನ್ನೊಬ್ಬರು ಬಂದಿದ್ದರು, ಅವರು ಅವಲಕ್ಕಿ ಮತ್ತು ಬೆಲ್ಲ ಸಕ್ಕರೆ ಹಾಕಿ ಬಾಳೆಹಣ್ಣು ಹಾಕಿ ಅವರೊಂದು ಪ್ರಸಾದ ಮಾಡಿದರು. ಇನ್ನು ನಮ್ಮ ಅತ್ತೆ ದೀಪದ್ದು ಆರತಿನೂ ಮಾಡಿದರು, ಬೆಲ್ಲದ್ದು. ಇಬ್ಬರೂ ಬೆಳಕೊಂಡ್ವಿ. ಅವರು ಪೂಜೆ ಎಲ್ಲ ಮಾಡಿಕೊಟ್ರು. ನಮ್ಮ ಕಡೆ ಎಲ್ಲ ಗಂಡಸರು ಪೂಜೆ ಮಾಡೋದು, ಏನೋ ಈ ಕಡೆ ಎಲ್ಲ ಈ ಥರ ಹೆಂಗಸ್ರು ಪೂಜೆ ಮಾಡ್ತಾರೆ. ನಮ್ಮ ಮಲೆನಾಡು ಸೈಡೆಲ್ಲ ಹೆಂಗಸ್ರುಗಳನ್ನ ದೇವರುಗಳ ಹತ್ರ ಬಿಡೋದಿಲ್ಲ ಪೂಜೆ ಮಾಡೋದಕ್ಕೆಲ್ಲ. ಸರಿ, ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಪೂಜೆ ಸಾಮಾನು ಇಸ್ಕೊಂಡ್ವಿ. ಆಚೆಗಡೆ ಬಂದರೆ ನಮ್ಮ ಮನೆಯವರು ಅದು ಜೇನು ನೋಡಿ, ಹೆಜ್ಜೇನು ಎಷ್ಟು ದೊಡ್ಡದಾಗಿ ಕಟ್ಕೊಂಡಿದೆ, ಏನಾದರೂ ಅದು ಎದ್ದರೆ ಎಷ್ಟು ಕಡಿಯುತ್ತಲ್ವಾ ಅಂತ ತೋರಿಸಿದ್ರು. ಸೊ ಅದನ್ನೊಂದು ವೀಡಿಯೋ ಮಾಡಿಕೊಂಡೆ. ಇದು ನನ್ನ ಇವತ್ತಿನ ವೀಡಿಯೋ. ಸಂಜೆವರೆಗೂ ಎಲ್ಲ ಕಂಟಿನ್ಯೂ ಮಾಡೋಕ್ಕಾಗಿಲ್ಲ, ಅವ್ರು ಕೆಲ್ಸಕ್ಕೆ ಹೋದರು. ಸೊ ಪ್ಲೀಸ್ ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ನಮ್ಮ ಮನೆಯವ್ರಿಗೆಲ್ಲ ತುಂಬ ಹೃದಯದಿಂದ ವಿಶ್ ಮಾಡಿ. ಅವ್ರದ್ದು ಇವತ್ತು ಬರ್ತ್ಡೇ, ಹಾಗಾಗಿ ದೇವಸ್ಥಾನಕ್ಕೆಲ್ಲ ಬಂದಿದ್ವಿ. Thank you so much ನನ್ನ ವೀಡಿಯೋನ ಇಷ್ಟೊತ್ತು ಪೇಷನ್ಸಿಂದ ನೋಡಿರೋ ಎಲ್ರಿಗೂ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ರಿವರೆಗೂ till and take care, bye.